Hi friends, welcome to Sahana Kairuchi. ಇವತ್ತು ನೋಡ್ರಿ ನಾನು street ಸ್ಟೈಲ್ ಎಗ್ ಪಕೋಡನ ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ರೀ. ನೀವು ಎಗ್ ಪಕೋಡ ನಮ್ಮ ಚಾನಲ್ ಒಳಗೆ ನೋಡಿರ್ಬೋದ್ರಿ ಬೇರೆ ಬೇರೆ ರೆಸಿಪಿ, ಆದ್ರೆ ಇವತ್ತು ನಾನು ಡಿಫ್ರೆಂಟ್ ಸ್ಟೈಲ್ ಒಳಗೆ ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಈಸಿ ರೀ ಫ್ರೆಂಡ್ಸ್, ಒಂದ್ ಹತ್ತರಿಂದ ಹದಿನೈದು ನಿಮಿಷ ಒಳಗೆ ರೆಡಿ ಆಕತ್ರಿ. ಹಾಗೆ ಟೇಸ್ಟ್ ಕೂಡ ಭಾಳ ಅಂದ್ರೆ ಭಾಳ ಚಲೋ ಸಿಗತ್ತೆ ನೋಡ್ರಿ. ಆ ತರ ಒಂದ್ ರೆಸಿಪಿ ರೀ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬ್ಯಾಡ್ರಿ. ಬರ್ರಿ ಇವಾಗ ಈ ರೆಸಿಪಿ ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿ ಏನೇನ್ ಬೇಕಂತ ನೋಡೋಣ. ಈಗ ಎಗ್ ಪಕೋಡ ಮಾಡಾಕ್ರಿ ನಾನು ಒಟ್ಟ ಆರು ಮೊಟ್ಟೆ ನೋಡ್ರಿ ಬಾಯ್ಲ್ ಮಾಡಿ ತಗೊಂಡೇನ್ರಿ. ಇದು ಮೊದ್ಲಿಗೆ ರೀ ಟೂತ್ ಪಿಕ್ ಲಿಂತ್ರ ಈ ತರ ಮಾಡ್ಕೊಳ್ಳೋಣ್ರಿ. ಅಂದ್ರೆ ನೋಡ್ರಿ ಎಗ್ ಪಕೋಡ ಮಾಡುವಾಗ ಎಗ್ ಸಿಡಿಯೋದಿಲ್ರಿ ಇವು. ನಾವಿವತ್ತು ಪೂರ್ತಿ ಒಂದ್ ಪೂರ್ತಿ ಎಗ್ಗದ್ ಪಕೋಡ ಮಾಡತ್ತೀವ್ರಿ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ಳೋಣ್ರಿ. ಪೂರ್ತಿ ಎಗ್ಗಿಗೆ ಟೂತ್ ಪಿಕ್ ಲಿಂತ್ರ ಈ ತರ ಹೋಲ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಎಗ್ ಪೂರ್ತಿ ಈ ತರ ಟೂತ್ ಪಿಕ್ ಲಿಂತ್ರ ಹೋಲ್ ಮಾಡ್ಕೊಂಡಿರಿ. ಈಗ ರೀ ನಾನು ಒಂದ ಎಂಟರಿಂದ ಹತ್ತು ಆಲೂಗಡ್ಡೆ ನೋಡ್ರಿ ಪೂರ್ತಿ ಕುದಿಸಿ ತಗೊಂಡೇನ್ರಿ, ಸಿಪ್ಪೆ ಪೂರ್ತಿ ತೆಗೆದು. ಈಗ ಇದನ್ನ ಒಂದ್ ಬೌಲ್ ಒಳಗೆ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಪೂರ್ತಿ ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ನೀವು ಕೈಯಿಂದಾದ್ರೂ ಮ್ಯಾಶ್ ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ಮ್ಯಾಶರ್ದಿಂದ ಆದ್ರೂ ಈ ತರ ಪೂರ್ತಿ ಮ್ಯಾಶ್ ಮಾಡ್ಕೋಬಹುದು ನೋಡ್ರಿ. ಇದನ್ನ ಪೂರ್ತಿ ಈ ತರ ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ಈಗ ನಾವು ಆಲೂಗಡ್ಡೆ ಪೂರ್ತಿ ಈ ತರ ಮ್ಯಾಶ್ ಮಾಡ್ಕೊಂಡ್ವಿ ರೀ. ಈಗ ಇದ್ರೊಳಗ ಒಂದ್ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನೀವು ಖಾರ ನೋಡ್ರಿ, ಖಾರ ಎಷ್ಟ್ ಬೇಕು ನೋಡ್ರಿ ಅಷ್ಟ್ ಹಾಕೋಬಹುದ್ರಿ. ಹಾಗೇನೆ ಒಂದ್ ಅರ್ಧ ಚಮಚದಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ, ಒಂದ್ ಚಿಟಿಕೆ ಅಷ್ಟಷ್ಟೇ. ಒಂದ್ ಅರ್ಧ ಚಮಚದಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಾ ನೋಡ್ರಿ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಅದು. ಒಂದು ಕಾಲ್ ಚಮಚದಷ್ಟೇ ಪೆಪ್ಪರ್ ಪೌಡರ್ ಹಾಕೊಳ್ಳೋಣ್ರಿ, ಕಾಳು ಮೆಣಸು ಪೌಡರ್ ಹಾಕೊಳ್ಳೋಣ್ರಿ. ಈಗ ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಒಂದ್ ಸಣ್ಣ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇವಾಗ ಇದನ್ನೆಲ್ಲ ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಆಲೂಗಡ್ಡೆ ಜೊತೆ ಈ ಉಪ್ಪು ಖಾರ ಹಾಗೇನೆ ಉಳ್ಳಾಗಡ್ಡಿ ಏನ್ ಹಾಕೊಂಡಿವಲ್ರಿ ಪೂರ್ತಿ ಈ ತರ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಆಲೂಗಡ್ಡೆ ಜೊತೆ ಪೂರ್ತಿ ಮಸಾಲೆನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ನೋಡ್ರಿ ಇಷ್ಟು ಪ್ರಮಾಣದಲ್ಲಿ ನಾನು ಆಲೂಗಡ್ಡೆ ಮಸಾಲೆ ತಗೊಂಡೇನ್ರಿ. ತಗೊಂಡ್ ನೋಡ್ರಿ ಇದ್ರೊಳಗಡೆ ಒಂದು ಮೊಟ್ಟೆ ನಾವೇನು ಟೂತ್ಪಿಕ್ ತಗೊಂಡ್ ಇಟ್ಕೊಂಡಿವಲ್ರಿ ಚುಚ್ಚಿ, ಅದನ್ನ ಈ ರೀತಿಯಾಗಿ ಮಾಡ್ಕೊಳ್ಳೋಣ ನೋಡ್ರಿ. ಈ ಎಗ್ಗಿಗೆ ಪೂರ್ತಿ ಈ ತರ ಆಲೂಗಡ್ಡೆ ಮಸಾಲೆ ಹಚ್ಕೊಳ್ಳೋಣ್ರಿ. ಎಗ್ ಪೂರ್ತಿ ಒಳಗಡೆ ಹೋಗ್ಬೇಕ್ರಿ ಅದು, ಆ ತರ ಆಲೂಗಡ್ಡೆ ಮಸಾಲೆ ಸ್ಟಫಿಂಗ್ ಮಾಡ್ಕೊಳ್ಳೋಣ್ರಿ. ಇದನ್ನ ಈ ತರ ನೋಡ್ರಿ ಪೂರ್ತಿ ಅಂಟಿಸ್ಕೊಳ್ಳೋಣ್ರಿ.
ಈ ಥರ ನೋಡ್ರಿ, ಎಗ್ ಒಂದು ಸ್ವಲ್ಪನೂ ಕಾಣಬಾರ್ದ್ರಿ. ಆ ಥರ ನೋಡ್ರಿ ಪೂರ್ತಿ ರೌಂಡಾಗಿ ಎಗ್ಗಿಗೆ ಆಲೂಗಡ್ಡೆ ಮಸಾಲೆ ಈ ಥರ ಅಂಟಿಸ್ಕೊಳ್ಳೋಣ್ರಿ. ಈಗ ಇದೇ ಥರ ನಾವು ಆರು ಎಗ್ನ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಎಗ್ನ ಆಲೂಗಡ್ಡೆ ಮಸಾಲೆ ಜೊತೆ ಪೂರ್ತಿ ಈ ಥರ ರೆಡಿ ಮಾಡಿ ಇಟ್ಕೊಂಡೇವಿ ನೋಡ್ರಿ. ಇದು ನೋಡ್ರಿ ಒಂದು ಸ್ವಲ್ಪನೂ ಎಗ್ ಕಾಣ್ವಲ್ತ್ ನೋಡ್ರಿ. ಆ ಥರ ನಾವು ಪೂರ್ತಿ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ನೋಡ್ರಿ ನಾನು ಬ್ರೆಡ್ ಸ್ಲೈಸ್ ತಗೊಂಡೇನ್ರಿ. ಈಗ ಇಲ್ಲಿ ನೋಡ್ರಿ ಒಂದು ಪಾತ್ರೆ ಒಳಗೆ ನೀರು ತಗೊಂಡೇನ್ರಿ. ಈ ನೋಡ್ರಿ ಬ್ರೆಡ್ ಸ್ಲೈಸ್ನ ಈ ನೀರೊಳಗೆ ಹಾಕೊಳ್ಳೋಣ್ರಿ. ಈ ಥರ ಒಂದು ಸ್ವಲ್ಪ ಎದ್ಕೊಳ್ಳೋಣ್ರಿ ನೀರೊಳಗೆ. ಎದ್ಕೊಂಡು ನೋಡ್ರಿ ಈ ಥರ ಪೂರ್ತಿ ನೀರು ಹಿಂಡ್ಕೊಳ್ಳೋಣ್ರಿ. ಈ ಥರ ಈ ಥರ ನೋಡ್ರಿ ಪೂರ್ತಿ ನೀರು ಹಿಂಡ್ಕೋಬೇಕ್ರಿ. ಜಾಸ್ತಿ ಏನು ಎದ್ಬಾರ್ದು ನೋಡ್ರಿ, ಜಸ್ಟ್ ಈ ಥರ ಒಂದು ಸ್ವಲ್ಪ ಮುಳುಗಿಸಿ ತೆಗಿಬೇಕ್ರಿ ಹೊರಗಡೆ. ಈಗ ಒಂದು ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಬಾಲ್ ರೀ ಈ ಥರ ನೋಡ್ರಿ, ಇದನ್ನ ಈ ಬ್ರೆಡ್ ಜೊತೆ ಈ ಥರ ಪೂರ್ತಿ ರೆಡಿ ಮಾಡ್ಕೊಳ್ಳೋಣ್ರಿ. ಇನ್ನೊಂದು ಬ್ರೆಡ್ ಸ್ಲೈಸ್ನ ನೀರೊಳಗೆ ಸ್ವಲ್ಪ ಎದ್ದಿ ತಗೊಂಡು ಒಟ್ಟ ಒಂದು ಬಾಲಿಗೆ ಎರಡು ಬ್ರೆಡ್ ಸ್ಲೈಸ್ ಬೇಕಾಗ್ತಾವ ನೋಡ್ರಿ. ಈ ಥರ ಕೆಳಗಡೆ ಒಂದು ಹಾಕಿವ್ರಿ, ಈ ಥರ ಮೇಲ್ಗಡೆ ಒಂದು ಹಾಕೊಂಡು ಈ ಥರ ಪೂರ್ತಿ ಕೋಟಿಂಗ್ ಮಾಡ್ಕೊಳ್ಳೋಣ್ರಿ. ಇದನ್ನ ಈ ಥರ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಬ್ರೆಡ್ ಜೊತೆ ಈ ಥರ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಇಲ್ಲೊಂದು ಪಾತ್ರೆ ಒಳಗೆ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇವ್ರಿ. ಈಗ ಇದರಲ್ಲಿ ಹಾಕೊಳ್ಳೋಣ. ಈಗ ಇದನ್ನ ಹಾಕಿದ ತಕ್ಷಣ ಹೊಳಸಿ ಹಾಕೋಬಾರ್ದ್ರಿ. ಒಂದ್ ನಿಮಿಷ ಆದ್ಮೇಲೆ ನೋಡ್ರಿ ಈ ತರ ಹೊಳಸಿ ಹಾಕೊಳ್ಳೋಣ್ರಿ. ಇದನ್ನ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ನಾಲ್ಕರಿಂದ ಐದು ನಿಮಿಷಗಳ ಕಾಲ ಈ ತರ ನೋಡ್ರಿ ಮಿಕ್ಸ್ ಮಾಡ್ಕೊಂತ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಪೂರ್ತಿ ಬ್ರೌನ್ ಕಲರ್ ಆಗ್ಬೇಕು ನೋಡ್ರಿ, ಇದು ಗೋಲ್ಡನ್ ಬ್ರೌನ್ ಕಲರ್, ಆ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ದು eggpakoda ಎಷ್ಟ್ ಮಸ್ತಾಗಿ ರೆಡಿ ಆಗ್ಯಾವು. ಕಲರ್ ನೋಡ್ರಿ ಫ್ರೆಂಡ್ಸ್ ಯಾವ ತರ ಗೋಲ್ಡನ್ ಬ್ರೌನ್ ಕಲರ್ ಆಗ್ಯಾವ ನೋಡ್ರಿ, ಹಾಗೇನೆ ಕ್ರಿಸ್ಪಿ ಕೂಡ ಆಗಿದಾವ್ರಿ. ಈಗ ನೋಡ್ರಿ ಈ ಪಕೋಡನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ್ರಿ. ಈ ಪಕೋಡ ಹಂಗ ಕೂಡ ತಿನ್ಬೋದ್ರಿ, ಆದ್ರೆ ಈ ತರ ಕಟ್ ಮಾಡಿ ತಿನ್ನೋದ್ರಿಂದ ಭಾಳ ಟೇಸ್ಟ್ ಆಗ್ತಾವ್ರಿ ಇವು. ಈ ತರ ನೋಡ್ರಿ ಪೂರ್ತಿ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ಈ ತರ ಕಟ್ ಮಾಡಿ ಆದ್ಮೇಲೆ ಚಿಟಿಕೆ ಎಷ್ಟು ಈ ತರ ಉಪ್ಪು ಉದುರ್ಸ್ಕೊಳ್ಳೋಣ್ರಿ ಇದ್ರ ಮೇಲ್ಗಡೆ. ಈ ತರ ನೋಡ್ರಿ ಒಂದ್ ಸ್ವಲ್ಪ ಉಪ್ಪು ಉದುರ್ಸ್ಕೊಳ್ಳೋಣ್ರಿ, ಒಂದ್ ಸ್ವಲ್ಪ ಖಾರ ಉದುರ್ಸ್ಕೊಳ್ಳೋಣ್ರಿ. ಇದನ್ನ ಈ ತರ ಮಾಡ್ಕೊಂಡು ತಿನ್ನೋದ್ರಿಂದ ಭಾಳ ಟೇಸ್ಟ್ ಆಗ್ತಾವ ನೋಡ್ರಿ ಫ್ರೆಂಡ್ಸ್ ಇವು. ಈ ತರ ಒಂದ್ ಸ್ವಲ್ಪ ಖಾರ ಉದುರ್ಸ್ಕೊಳ್ಳೋಣ್ರಿ, ಒಂದ್ ಸ್ವಲ್ಪ ಪೆಪ್ಪರ್ ಪೌಡರ್ ಉದುರ್ಸ್ಕೊಳ್ಳೋಣ್ರಿ, ಒಂದ್ ಸ್ವಲ್ಪ ಹುರಿದಿರೋ ಜೀರಾ ಪೌಡರ್ ನೋಡ್ರಿ, ಇದು ಜೀರಾ ಪೌಡ್ರ್ ಉದುರ್ಸ್ಕೊಳ್ಳೋಣ್ರಿ ಈ ತರ.
ಒಂದ್ ಸ್ವಲ್ಪ ಚಾಟ್ ಮಸಾಲ ರೀ, ಈ ಥರ ನೋಡ್ರಿ, ಒಂದ್ ಸ್ವಲ್ಪ ಚಾಟ್ ಮಸಾಲ ಉದುರ್ಸ್ಕೊಳ್ಳೋಣ. ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳೋಣ್ರಿ. ಈ ಥರ ಒಂದೊಂದು ಹನಿ ಅಷ್ಟೇ ನೋಡ್ರಿ, ಒಂದ್ ಸ್ವಲ್ಪ. ಈಗ ಇದ್ರ ಮೇಲ್ಗಡೆ ರೀ ಈ ಥರ ಒಂದ್ ಸ್ವಲ್ಪ ಸಣ್ಣಗ ಕಟ್ ಮಾಡ್ರ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಹಾಕೊಂಡ್ರೆ ನಮ್ ಟೇಸ್ಟ್ ಆದಂತಹ eggpakoda ರೆಡಿ ಅದು ನೋಡ್ರಿ. ಮಾಮಿ ಹೆಂಗಾಗ್ಯಾವ ನೋಡಿದಿ?
ಓಮ ಸರಿ, ನಾನು ನೋಡ್ತೇನೆ.
ದುಂಡಾಗ ನೋಡಿ ಸನ.
ದುಂಡಗಾಗ್ಯಾವ.
ಹಾಂ,
ನಾ ಶೇಪ್ ಹೇಳಿಲ್ಲ ಮಾಮು, ಟೇಸ್ಟ್ ನೋಡಂತೇಳಿ.
ಏಟ ತಪ್ಪು ತೆರಿಬೇಕು ತಿನ್ನೋ ಮಟ್ಟ. ಹಾಂ, ಮಸ್ತಾಗ ನೋಡ ನೋಡಾಕ
ಇನ್ನೂ
ತಿಂದೇ ಇಲ್ಲ.
ಎಲ್ಲ ನೋಡಾಕ ತಿಂದಿಲ್ಲ ಹಂಗೆ
ಹ್ಮ್ ಚಲೋ ಆಗ್ಯಾವ ಸಣ್ಣ, ಮಸ್ತ್ ಆಗ್ಯಾವ, ಟೇಸ್ಟ್ ಆಗ್ಯಾವ.
ಚಲೋ ಆಗ್ಯಾವ ಮಾಮಿ.
ಚಲೋ ಬಿಟ್ಬಿಡು.
ಮೊನ್ನೆ ಮಾಮ ನನಗೆ ಇದು ಕೊಟ್ಟಿಲ್ಲ, ತವಾ ಕಸ್ಕೊಂಡ್ ತಿಂದಾರ.
ಸಮೋಸ. ಹಾ
ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ ಬಿಡ. ಮಾಡ್ದಾರ ಮಾಡ್ಕೊಂಡ್ ತಿಂದ್ರ ಅಂದ್ರ ನೆನಸ್ತಾರ.
ಮಸ್ತಾಗ್ಯಾವ ಟೇಸ್ಟ್. ಹ್ಮ್ ತಮನ್ನ ಏನು ಹೇಳವಲ್ಲ, ತಿನ್ನೋದ್ರ ಬಿಸಿ ಅದಳಕಿ.
ತಮ್ಮನ ಹೇಳ ಹಿಂಗಂತ
ಸೂಪರ್
ಖರೇನ ಭಾಳ ಚಲೋ ಆಗ್ಯಾವ.
ಹ್ಮ್
ಮಸ್ತ್ ಆಗ್ಯಾವು. ಒಂದು ಪಾರ್ಸಲ್ ಕೊಟ್ಟರೆ ಇನ್ನೂ ತಿನ್ನು ಇನ್ನೂ ಮಸ್ತ್ ಆಗಂತಾವ.
ಈಗ ಇಲ್ಲಿ ನೋಡ್ರಿ ನಮ್ಮ eggpakoda ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ. ಈ street ಸ್ಟೈಲ್ eggpakoda ನೋಡ್ರಿ. ಈ ತರ ನೀವು ಮನಿಯೊಳಗನ ಮಾಡ್ಕೊಂಡ್ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದ್ರಿ, ಹಾಗೇನೆ ಟೇಸ್ಟ್ ಕೂಡ ಬಾ ಅಂದ್ರೆ ಭಾಳ ಚಲೋ ಆಗ್ತಾವ ನೋಡ್ರಿ ಇವು. ಇವತ್ತು ಎಷ್ಟು ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಟ್ಟೇನ್ರಿ. ಇವತ್ತು ನಾನು ಮಾಡಿದ್ದ eggpakoda ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ರಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.